ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನೈಟ್ ಎಪಿಸೋಡ್ ನೋಡಿರ್ತೀರ. ನೈಟ್ ಎಪಿಸೋಡ್ ಆದ್ಮೇಲೆ ಮಿಡ್ ನೈಟ್ ಏನೆಲ್ಲ ನಡೀತು, ಯಾರೆಲ್ಲ ಏನೆಲ್ಲ ಮಾತಾಡಿದ್ರು, ಮುಖ್ಯವಾಗಿ ಅಭಿಮಾನಿಗಳಿಗೆ ವೋಟ್ ಹಾಕಿದ್ದು ಯಾರು, ಅಭಿಮಾನಿಗಳಿಗಲ್ಲ ಅಭಿಮಾನಿಗಳು 6 ಜನ ಕ್ಯಾಪ್ಟನ್ ಕಂಟೆಂಡರ್ಗಳಿಗೆ ವೋಟ್ ಹಾಕಿದ್ದು ಯಾರು, ಯಾರಿಗೆ ವೋಟ್ ಹಾಕಿದ್ರು, ಯಾರು ಕ್ಯಾಪ್ಟನ್ ಆದ್ರು, ಕ್ಯಾಪ್ಟನ್ ಆದ್ಮೇಲೆ ಲೈವ್ ಅಲ್ಲಿ ಏನೆಲ್ಲ ನಡೀತಾ ಇತ್ತು. ಮುಖ್ಯವಾಗಿ ಇಲ್ಲಿ ವಿಷಯ ಅಂತ ತಗೊಂಡಾಗ ಅಲ್ಲಿನ ನೈಟ್ ಆದಾಗ ನಮ್ಮ ಅಶ್ವಿನಿ ಅವರು ಸೂರಜ್ ಅವರು ಸುದೀರ್ಘವಾದ ಚರ್ಚೆ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ರಾಶಿಕಾ ಸೂರಜ್ ಅವರು ಚರ್ಚೆ ಮಾಡ್ತಾ ಇದ್ರು. ನಮ್ಮ ಸ್ಪಂದನ ಮತ್ತು ನಮ್ಮ ಗಿಲ್ಲಿ ಕಾವ್ಯ ಅವರ ನಡುವೆ ಒಂದು ಫನ್, ಒಂದು ಕೋಪ, ಒಂದು ಜಗಳ, ಟಾಮ್ ಅಂಡ್ ಜರ್ನಿ ತರ ಒಂದು ಆಗ್ತಾ ಇತ್ತು. ಅದ್ರ ಬಗ್ಗೆ ಮಾತಾಡೋಣ. ಅದೇ ರೀತಿಯಾಗಿ ಧನುಷ್ ಅಭಿಷೇಕ್ ಮಾತಾಡ್ತಾ ಇದ್ರು. ಚಂದ್ರಪ್ರಭಾ ಅವರು ಒಂದು ಕಮೆಂಟ್ ಕೊಡ್ತಾರೆ ಗಿಲ್ಲಿ ಅವರಿಗೆ. ಅದೇ ರೀತಿಯಾಗಿ ಬರಾಟೆ ಅಲ್ಲ, ಬ್ರಾಟ್ ಸಿನಿಮಾದವರು ಬಂದಿರ್ತಾರೆ ಪ್ರಮೋಷನ್ ಮಾಡಕ್ಕೆ. ಅವರೇ ಬಂದು ಕ್ಯಾಪ್ಟನ್ ಯಾರು ಅಂತ ಅನೌನ್ಸ್ ಮಾಡಿ ಹೋಗ್ತಾರೆ ಅಂತ ಅನ್ಸುತ್ತೆ. ಅದ್ ಕಟ್ ಮಾಡಿದ್ದಾರೆ, ಬಟ್ ಅವ್ರು ಬಂದಿದ್ರು. ಬಂದ ಮೇಲೆ ಮಾತಾಡ್ತಾ ಇದ್ರು. ಅವ್ರ ಹತ್ರ ನಮ್ಮ ಗಿಲ್ಲಿ ಯಾವ ರೀತಿ ಎಲ್ಲ ಮಾತಾಡ್ದ, ಏನೆಲ್ಲ ಟಾಂಟ್ ಕೊಡ್ತಾ ಇದ್ದ, ಯಾವ ರೀತಿ ಎಲ್ಲ
ಅಡುಗೆ ಮನೆ ಕೊಡಿ, ನಾವು ಅಡುಗೆ ಮಾಡ್ತೀವಿ.
ಫ್ರೆಂಡ್ಸ್.
ಮತ್ತು ಸೂರಜ್ ಅವರು ನಮ್ಮ ಸುಧೀರ್ ಅವರು ಸುದೀರ್ಘವಾದ ಚರ್ಚೆ ಮಾಡ್ತಾ ಇದ್ರು. ಅದ್ರ ಬಗ್ಗೆ ಮಾತಾಡೋಣ. ಮುಖ್ಯವಾಗಿ ಈ ವಿಡಿಯೋದಲ್ಲಿ ಇಷ್ಟು ವಿಷಯಗಳ ಬಗ್ಗೆ ಮಾತಾಡೋಣ. ಕ್ಯಾಪ್ಟನ್ ಯಾರಾದ್ರೂ, ಬ್ರ್ಯಾಡ್ ಸಿನಿಮಾ ಬಂದು ಏನು ಸಿನಿಮಾದವ್ರ ಪ್ರಮೋಷನ್ ಯಾವ ರೀತಿ ಮಾಡ್ಕೊಂಡ್ರು, ಅದಾದ್ಮೇಲೆ ನಮ್ಮ ಸ್ಪಂದನ ನಮ್ಮ ಗಿಲ್ಲಿ ಅವರು ಯಾವ ರೀತಿ ಮಾತಾಡಿದ್ರು, ಅದಾದ್ಮೇಲೆ ಧನುಷ್ ಏನ್ ಸ್ಟೇಟ್ಮೆಂಟ್ ಕೊಟ್ರು, ಸೂರಜ್ ಯಾವ ರೀತಿ ಮಾತಾಡ್ತಾ ಇದ್ರು, ಇವೆಲ್ಲ ಬಗ್ಗೆ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಜನ ವಿಡಿಯೋ ನೋಡ್ತಾ ಇದ್ರ ಬಟ್ ಲೈಕ್ ಮಾಡ್ತಾ ಇಲ್ಲ. ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಬೇರೆಯವರಿಗೆ ವೈರಲ್ ಆಗೋ ಚಾನ್ಸಸ್ ಇರುತ್ತೆ, ಸಜೆಸ್ಟ್ ಮಾಡೋ ಚಾನ್ಸಸ್ ಇರುತ್ತೆ, ನಮಗೂ ಖುಷಿ ಕೊಡುತ್ತೆ ಮತ್ತೆ ವಿಡಿಯೋ ಮಾಡೋಕ್ಕೆ. ದಯವಿಟ್ಟು ಲೈಕ್ ಮಾಡಿ. ಪಕ್ಕದಲ್ಲಿ ಹಾಗೆ ಹೈ ಬಟನ್ ಇರುತ್ತೆ, ದಯವಿಟ್ಟು ಹೈ ಬಟನ್ ಕೂಡ ಕೊಡಿ, ಅದರಿಂದ ಹೆಲ್ಪ್ ಆಗುತ್ತೆ. ಇನ್ನು ಮುಖ್ಯವಾಗಿ ಮಾತಾಡ್ಬೇಕಂದ್ರೆ ಎಪಿಸೋಡ್ ಆದ್ಮೇಲೆ ಎಲ್ಲ ಸ್ಪೀಚ್ ಎಲ್ಲ ಕೊಡ್ತಾರೆ. ಒಬ್ಬೊಬ್ರು ನೆಗೆಟಿವ್ ಕೊಡ್ತಾರೆ, ಒಬ್ರು ಪಾಸಿಟಿವ್ ಕೊಡ್ತಾರೆ, ಇನ್ನೂ ಎಲ್ಲ ಕೊಡ್ತಾರೆ. ಎಲ್ಲ ಸ್ಪೀಚ್ ಆದ್ಮೇಲೆ ಮುಖ್ಯವಾಗಿ ನನಗೆ ಕ್ಯಾಪ್ಟನ್ ಯಾರಾಗಿದ್ದ ಅಂತ ಮೊದಲೇ ಹೇಳ್ಬಿಡ್ತೀನಿ. ಕ್ಯಾಪ್ಟನ್ ಆಗೋಕ್ಕೆ ರೀಸನ್ಸ್ ಎಲ್ಲ ಏನಿತ್ತು ಅಂತ ಹೇಳೋಕ್ಕಿಂತ ಮುಂಚೆ ನಮ್ಮ ಅಶ್ವಿನಿ ಗೌಡ ಅವರು ಸೂರಜ್ ಅವರು ಚರ್ಚೆ ಮಾಡ್ತಾ ಇದ್ರು. ಯಾಕಂದ್ರೆ ರಕ್ಷಿತಾ ಲೆಟರ್ ಬಂದಾಗ ಒಂದು ಕಾನ್ವರ್ಸೇಷನ್ ಆಗಿರುತ್ತೆ, ನೆನಪಿದೆ ನಿಮ್ಗೆ. ಯಾಕಂದ್ರೆ ಅಶ್ವಿನಿ ಗೌಡ ಅವರು ಗ್ರೂಪಿಸಮ್ ಮಾಡ್ತಾ ಇದ್ದಾರೆ, ಅಶ್ವಿನಿ ಗೌಡ ಅವರು ನಮ್ಮ ಮೇಲೆ ಬ್ಲೇಮ್ ಮಾಡ್ತಾ ಇದ್ದಾರೆ, ನಿಮ್ಮ ಮೇಲೆ ನಿಮ್ದ ಕೆಟ್ಟದಾಗಿ ಪೋರ್ಟ್ರೇ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಧನುಷ್ ಅವ್ರಿಗಾಗಿರ್ಬೋದು, ಅಲ್ಲಿ ಅಭಿಷೇಕ್ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಆ ಒಂದು ಇರ್ತಲ್ಲ ಒಂದು ಸುಮಾರು 7 ಜನ ಇರ್ತಾರಲ್ಲ, ಆ ರಘು ಆಗಿರ್ಬೋದು, ಅವ್ರಿಗೆಲ್ಲ ಹೇಳ್ತಾರೆ. ಅದನ್ನ ಹೋಗಿ ರಾಶಿಕಾ ಹತ್ರ ಹೇಳ್ತಿರ್ತಾರೆ. ರಾಶಿಕಾ ತಗೊಂಡಾಗ ಅಶ್ವಿನಿ ಮೇಡಮ್ ಹೇಳಿರ್ತಾರೆ, ಹಿಂಗಂದ್ರು ಸೂರಜ್ ಅಂತ. ಅಶ್ವಿನಿ ಗೌಡ ಅಲ್ಲಿ ಅಶ್ವಿನಿ ಗೌಡ ಏನ್ ಚರ್ಚೆ ಮಾಡ್ತಾರೆ ಅಂದ್ರೆ, ಅವ್ರು ಬಂದ್ಬಿಟ್ಟು ನನಗೆ ಯಾರಾದ್ರೂ ಬೇರೆ ಅಂದಿದ್ರೆ ಹೋಗಿ ಜಗಳ ಮಾಡ್ತಿದ್ದೆ, ಆರ್ಗ್ಯುಮೆಂಟ್ ಮಾಡ್ತಿದ್ದೆ, ಬಟ್ ನೀವಂದಿರಲ್ಲ, ನನಗೆ ಆ ರೀತಿ ಮಾತಾಡಕ್ ಆಗ್ತಾ ಇಲ್ಲ, ಕೇಳಕ್ ಆಗ್ತಾ ಇಲ್ಲ. ಅಲ್ಲ, ಯಾರು ಪರ್ಸ್ಪೆಕ್ಟಿವ್ ಆಗಿರುತ್ತೆ, ಬಟ್ ನೀವು ನನ್ನ ಕ್ಯಾರೆಕ್ಟರ್ ಮೇಲೆ ಬ್ಲೇಮ್ ಮಾಡಿದಾಗ ನಾನು ಸ್ವಲ್ಪ ಚಿಂತೆ ಆಗುತ್ತೆ, ಥಿಂಕಿಂಗ್ ಮಾಡ್ಬೇಕಾಗುತ್ತೆ ಸೂರಜ್ ಅವರು ಅಂತ ಕೇಳಿದಾಗ, ಆಬ್ಸಲ್ಯೂಟ್ಲಿ ಏನ್ ಹೇಳ್ಬೇಕಂದ್ರೆ ಅಬ್ಸಲ್ಯೂಟ್ಲಿ ನಮ್ಮ ಸೂರಜ್ ಅವರು ತುಂಬಾ ಬದಲಾವಣೆ ಆಗಿದ್ದಾರೆ. Is the gamer ಅಂತ ಹೇಳ್ಬೋದು. ಬದಲಾವಣೆ ಆಗಿ ಯಾವ ರೀತಿ ಆಟ ಆಡಬೇಕು, ಯಾರ ಹತ್ರ ಹೇಗ್ ಮಾತಾಡ್ಬೇಕಂತ ತುಂಬಾ ಚೆನ್ನಾಗಿ ಕಂಡ್ಕೊಂಡಿದ್ದಾರೆ. ನಮ್ಮ ಅಶ್ವಿನಿ ಮೇಡಮ್ ಅವ್ರಿಗೆ ಕ್ಲಿಯರ್ ಕಟ್ ಆಗಿ ಆನ್ಸರ್ ಕೊಡ್ತಾರೆ. ಮೇಡಮ್, ನಿಮ್ಮ ಕೆಲವು ವಿಷಯಗಳು ನನಗೆ ಪರ್ಸನಲ್ ಇಷ್ಟ ಆಗಲ್ಲ, ಆವಾಗ ನಾನು ಏನ್ ಮಾಡ್ತೇನೆ ಅಂದ್ರೆ ನಿಮ್ಮ ಹತ್ರ ನಾನು ಮಾತಾಡಲ್ಲ, ಎದ್ದು ಹೋಗ್ತೀನಿ. ನೀವು ಒಳಗಡೆ ರಾಶಿಕ್ ಅವ್ರಿಗೆ ಹೇಳ್ಬೇಕಾದ್ರೆ ನಾನು ಮಾಡಿದ್ದು ಅದನ್ನೇ, ನೀವು ಗ್ರೂಪಿಸಮ್ ಮಾಡ್ಕೊಂಡ್ರು ಗ್ರೂಪಿಸಮ್ ಮಾಡ್ಕೊಂಡ್ರು ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಅದು ನನ್ಗೆ ಇಷ್ಟ ಆಗ್ಲಿಲ್ಲ ಮೇಡಮ್, ಅದಕ್ಕೆ ನಾನು ಎದ್ದು ಹೋಗ್ತೀನ ಅಂತ ಹೇಳ್ತಾರೆ. ಆ ರಿಷಾ ಬೇರೆ ಇದ್ರು. ಆ ಟೈಮಲ್ಲಿ ನಾನು ಒಂದು ಎಕ್ಸಾಂಪಲ್ ಕೊಡ್ಬೇಕಾದ್ರೆ ಈ ರೀತಿ ಎಕ್ಸಾಂಪಲ್ ಕೊಡ್ತಾರೆ. ನಾನು ನನ್ನ ಪರ್ಸ್ಪೆಕ್ಟಿವ್ ಹೇಳ್ಬಿಡ್ತೀನಿ, ಅದಾದ್ರೆ ನಾನು ಯಾರು ಮ್ಯಾನುಪ್ಲೇಟ್ ಆಗಲ್ಲ, ಇನ್ಫ್ಲೂಯೆನ್ಸ್ ಆಗಲ್ಲ, ನಂದು ಏನಿರುತ್ತೆ ನಾನು ಹೇಳ್ತೀನಿ ಅಂದ್ರೆ ಎಕ್ಸಾಂಪಲ್ ಕೊಟ್ಟಿದ್ದು ಈ ವಿಷಯಕ್ಕೆ ಅಂತ ಹೇಳ್ತಾರೆ. ಬಟ್ ಕರೆಕ್ಟ್ ಸೂರಜ್ ಯಾರು ಹೇಳ್ತಿ ಹೇಳಿ ತಪ್ಪಲ್ಲ, ಇಲ್ಲ 16 ಜನ ಇರ್ತೀವಿ, 16 ಜನ ಪರ್ಸ್ಪೆಕ್ಟಿವ್ ಬೇರೆ ಬೇರೆನೆ ಇರುತ್ತೆ. ಆದ್ರೆ ನೀವು ನನ್ನ ಬಗ್ಗೆ ಆ ರೀತಿ ಮಾತಾಡಿದ್ ನಂಗೆ ಇಷ್ಟ ಆಗಿಲ್ಲ ಅಂತಾರೆ. ಇವರು ಏನ್ ಗೊತ್ತಾ, ನಮ್ಮ ಅಶ್ವಿನಿ ಮೇಡಮ್ ಅವರು ಸೂರಜ್ ಆಗಿರೋ ಕಾರಣ ಆ ರೀತಿ ಕೂಲಾಗಿ ಮಾತಾಡ್ತಾ ಇದ್ದಾರೆ. ಅದೇ ಬೇರೆ ರಕ್ಷಿತನೋ ಕಾವ್ಯನೋ ಇನ್ನೂ ಯಾರೋ ಬೇರೆ ಆಗಿದ್ರೆ ಸಖತ್ತಾಗಿ ಆರ್ಗ್ಯುಮೆಂಟ್ ಮಾಡಿ ಜಗಳ ಮಾಡೋರಲ್ಲಿ. ನೋಡಿ, ಇಲ್ಲಿ ಒಬ್ಬ ವ್ಯಕ್ತಿ ಮೇಲೆ ಗರ್ಜಿದೆ, ಕೋಪ ಇದೆ, ಅಸೂಯೆ ಇದೆ ಅಂತ ಕ್ಲಿಯರ್ ಕಟ್ ಆಗಿ ಹೇಗ್ ಗೊತ್ತಾಗುತ್ತೆ ಅಂದ್ರೆ ಇದೇ ರೀತಿ ಗೊತ್ತಾಗುತ್ತೆ. ಅದೇ ವಿಷಯ ರಕ್ಷಿತಾ ಮಾತಾಡಿದ್ರೆ ಸುಮ್ಮನೆ ಇರ್ತಿದ್ರೆ ಇವರು ಕಂಪಲ್ಸರಿ ಜಗಳ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಸೂರಜ್ ಆಗಿರೋದಕ್ಕೆ ನೀಟಾಗಿ ಕರೆದು ಸಮಾಧಾನ ಮಾಡಿ, ನೀವು ಬ್ಲ್ಯಾಕ್ ರೋಸ್ ಕೊಟ್ಟಿದ್ರು, ನಾನು ಯಾವ್ದು ತಪ್ಪು ತಿಳ್ಕೊಳ್ಳಿಲ್ಲ, ನಿಮ್ಮ ಹತ್ರ ಚೆನ್ನಾಗಿ ಮಾತಾಡ್ತಾ ಇದ್ದೆ, ಹಾಗೆ ಹೀಗೆ ಅಂತೆಲ್ಲ ಸಮಾಧಾನ ಮಾಡಕ್ ಪ್ರಯತ್ನ ಪಡ್ತಾರೆ. ಇನ್ನು ಅದಾದ್ಮೇಲೆ ಮುಖ್ಯವಾಗಿ ತುಂಬಾ ಜನಕ್ಕೆ ತುಂಬಾ ಕಾತರದಿಂದ ಕಾಯ್ತಾ ಇರ್ತೀರ, ಕ್ಯಾಪ್ಟನ್ ಕಾವ್ಯ ಅವರಂತ ಯಾವ ರೀತಿ ಗೊತ್ತಾಯ್ತಂತ ನೀವು ಹೇಳಿ ಅಂತ ಕೇಳ್ತೀರ. ಕಂಪಲ್ಸರಿ ಹೇಳ್ತೀನಿ. ಮೊದಲೇದಾಗಿ ನಿನ್ನೆ ಎಪಿಸೋಡ್ ನೋಡಿದಾಗ ನಿಮ್ಗೆ ಗೊತ್ತೇ ಇರುತ್ತೆ, ಸ್ಪೀಚ್ ಕೇಳೇ ಇರ್ತೀರ. ಅದ್ರಲ್ಲಿ ಹೈಲೈಟ್ ಆಗಿದ್ದು ಒಂದು ಮಾಳ ಅವರು, ನಮ್ಮ ಕಾವ್ಯ ಅವರು. ತುಂಬಾ ಸೌಂಡ್ಸ್ ಆಗಿರ್ಬೋದು, ಮಾತಾಗಿರ್ಬೋದು, ಅವರೊಂದು ಇದು ಆಗಿರ್ಬೋದು, ತುಂಬಾನೇ ಫ್ಯಾನ್ಸ್ ಎಲ್ಲ ಅಟ್ರಾಕ್ಟಿವ್ ಆಗಿ ಆಗ್ತಿದ್ರು. ಕಾವು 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 ಅಂತ ನಮ್ಮ ಗಿಲ್ಲಿ ಯಾವ ರೀತಿ ಆದ್ರೂ ಅಂತ ಇದಾರೋ ಅದೇ ರೀತಿಯಾಗಿ ಕಾವು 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 ಅಂತ ಇದ್ರು. ಆ ಟೈಮ್ ನನ್ಗೆ ಅನ್ಸಿದ್ದೇನೆಂದ್ರೆ ನಮ್ಮ ಕಾವ್ಯ ಅವ್ರಿಗೆ ಸಿಗುತ್ತಾ ಅಂತ. ಇದೇನ್ ಗುರು ಲೈವ್ ನೋಡಿ ಅಂತ ಮತ್ತೆ ಅದನ್ನೇ ಬಗ್ಗೆ ಮಾತಾಡ್ತೀನಿ ಅಂದ್ರ ಕಂಪಲ್ಸರಿ ಲೈವ್ ಅಲ್ಲಿ ಕೂಡ ನಮ್ಮ ಇದು ಯಾರಿದೆ ಅದೇ ಬ್ರ್ಯಾಟ್ ಸಿನಿಮಾ ಬಂದಿರಂತಲ್ಲ, ಅವ್ರು ಬಂದಾಗ ಪ್ರಮೋಷನ್ ಮಾಡ್ತಾರೆ. ಪ್ರಮೋಷನ್ ಮಾಡೋ ಟೈಮಲ್ಲಿ ನಮ್ಮ ಗಿಲ್ಲಿ ಸಖತ್ತಾಗಿ ಅವ್ರ ಹತ್ರ ಆ ಕ್ವಾಟ್ಲೆ ಮಾಡ್ತಾನೆ. ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಈ ಟೈಮಲ್ಲಿ ಏನಾಗುತ್ತಂದ್ರೆ ಅವ್ರು ಹೋದ್ಮೇಲೆ ಗೊತ್ತಲ್ಲ, ಲೈವಲ್ಲಿ ಎಲ್ಲ ಕಟ್ ಮಾಡಿ ಬಿಸಾಕ್ತಾರೆ. ನಮ್ಮ ಸ್ಪಂದನ ಅವರು ಕಾವ್ಯ ಹತ್ರ ಹೇಳ್ತಾರೆ, ನಮ್ಗೆ ಕಿಚನ್ ಕೊಟ್ಬಿಡಿ ನಾವು ಅಡಿಗೆ ಮಾಡ್ತೀವಿ ಅಂತ ಸ್ಪಂದನ ಕಾವ್ಯ ಹತ್ರ ಹೇಳ್ತಾರೆ. ಅಲ್ಲಿ ಕಾವ್ಯ, ಗಿಲ್ಲಿ, ಸ್ಪಂದನ 3 ಜನ ಇರ್ತಾರೆ ಆ ಟೈಮಲ್ಲಿ. ಆ ಟೈಮಲ್ಲಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಮ್ಗೆ ಕಿಚನ್ ಕೊಟ್ಬಿಡಿ ನಾವು ಕಿಚನ್ ಮಾಡ್ತೀವಿ ಅಂತ ಹೇಳ್ತಾರೆ. ಅಲ್ಲಿ ನನಗೆ ಡೌಟ್ ಬಂದಿದ್ದು, ಅಲ್ಲಿ ಸ್ಪಂದನ ಹೋಗಿಲ್ಲ, ನಮ್ಮ ಗಿಲ್ಲಿ ಹೋಗಿಲ್ಲ ಹೊರಗಡೆ ಮಾತಾಡೋಕೆ, ಕಾವ್ಯ ಮಾತ್ರ ಇದ್ದಿದ್ದು. ಕಾವ್ಯನ ಸ್ಪಂದನ ಅವ್ರು ಕೇಳ್ತಾ ಇದಾರೆ ನಮ್ಗೆ ಕಿಚನ್ ಕೊಡ ಅಂತ. ಅದು ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ, ಈ ವಾರದಲ್ಲ ಮುಂದಿನ ವಾರದ ಕ್ಯಾಪ್ಟನ್ ನಮ್ಮ ಕಾವ್ಯನೇ ಕನ್ಫರ್ಮ್ ಅಂತ. ಇನ್ನು ಅದಾದ್ಮೇಲೆ ಧನುಷ್ ಅಭಿಷೇಕ್ ಕೂಡ ಮಾತಾಡ್ತಾರೆ. ಏನಂತ ಅಂದ್ರೆ, ಅವ್ನ್ ಮಾಡಿರೋ ತ್ಯಾಗ ಸುಮ್ನೆ ಹೋಗ್ಲಿಲ್ಲ, ಅದು ಒಳ್ಳೆ ಉಪಯೋಗನಾಯ್ತು, ಉಪಯೋಗಕ್ಕೆ ಬಂತು ಅಂತ ಅವರಿಬ್ರು ಮಾತಾಡ್ತಾರೆ. ಆಲ್ರೆಡಿ ನಾಮಿನೇಷನ್ ಸೇವ್ ಆಗಿರ್ತಾರೆ, ಅದೆಲ್ಲ ಆಗಿರುತ್ತೆ. ಬ್ರ್ಯಾಟ್ ಸಿನಿಮಾ ಪ್ರಮೋಷನ್ ಮಾಡಿ ಹೋದ್ಮೇಲೆ ಇದೆಲ್ಲ I mean captain contender ಆಗಿ ಭಾಷಣ ಮಾಡಿದ್ಮೇಲೆ ಅದೆಲ್ಲ ಸ್ಪೀಚ್ ಕೊಟ್ಟಾದ್ಮೇಲೆ ಈ ಮಾತು ಇವ್ರು ಮಾತಾಡ್ತಾ ಇದಾರೆ ಅಂದ್ರೆ ಅಲ್ಲಿ ಅರ್ಥ ಏನ್ ಹೇಳಿ, ತ್ಯಾಗ ಮಾಡಿದಕ್ಕೆ ಪ್ರತಿಫಲ ಸಿಕ್ತು ಅನ್ನೋದಕ್ಕೆ ಇದೇ ಕಾರಣನೇ. ಆಕ್ಚುಲಿ ಅವ್ರು ಚಂದ್ರಪ್ರಭಾ ಬಗ್ಗೆ, ಧ್ರುವಂತರಾವ್ ಬಗ್ಗೆ ಅವರೆಲ್ಲ ಮಾತಾಡಲ್ಲ, ಆ ರೀತಿ ಗಿಲ್ಲಿ ಬಗ್ಗೆನೇ ಮಾತಾಡ್ತಾರೆ, ಅವನು ಪವನು ಅಂತ ಏಕವಚನದಲ್ಲಿ ಮಾತಾಡೋದು ನಮ್ಮ ಧನುಷ್ ಗಿಲ್ಲಿ ಒಬ್ರಿಗೆ. ಆ ಟೈಮಲ್ಲಿ ಅಲ್ಲಿ ಏನಾಗುತ್ತೆ ಅಂದ್ರೆ ಸ್ಯಾಕ್ರಿಫೈಸ್ ಮಾಡೋದು ನಮ್ಮ ಗಿಲ್ಲಿನೇ. ತ್ಯಾಗ ಮಾಡಿದಕ್ಕೂ ಒಂದು ಪ್ರತಿಫಲ ಸಿಕ್ತು ಅಂದ್ರೆ ನಮ್ಮ ಕಾವ್ಯನೇ 100% ಕ್ಯಾಪ್ಟನ್ ಅಂತ ಈ ಮೂಲಕ ನಾನು ಹೇಳ್ಬೋದು. ಕಂಪ್ಲೀಟ್ ಆಗಿ ಆಗಿದ್ದು ಅದನ್ನೇ. ತುಂಬಾ ಖುಷಿ ಕೂಡ ಆಯ್ತು ಕಾವ್ಯ ಕ್ಯಾಪ್ಟನ್ ಆಗಿರೋದಕ್ಕಂತ ತುಂಬಾ ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. Exactly she is the deserve ಅಂತ ಹೇಳ್ಬೋದು. ಚೆನ್ನಾಗಿ ಒಳ್ಳೆ ವ್ಯಕ್ತಿತ್ವ ಇದ್ದಾರೆ, ಆಟ ಆಡ್ತಾರೆ. ಫಿಸಿಕಲ್ ಅಂತ ಬಂದಾಗ ಸ್ವಲ್ಪ ಕಡಿಮೆ ಆಗ್ತಾರೆ, ಬಟ್ ವ್ಯಕ್ತಿತ್ವ ಬಂದಲ್ಲಿ she is definitely right ಅಂತ ಹೇಳ್ಬೋದು ಈ ಸೀಸನ್ ಅಲ್ಲಿ ನನ್ಗೆ ಅನ್ಸಿದ ಮಟ್ಟಿಗೆ. ಇನ್ನು ಅದಾದ್ಮೇಲೆ ಇನ್ನು ನಮ್ಮ ಬ್ರಾಟ್ ಸಿನಿಮಾ ಬಂದಿರ್ತಾರಲ್ಲ, ನಮ್ಮ ಗಿಲ್ಲಿ ಅವರು ಕೇಳ್ತಾರೆ ಡಾರ್ಲಿಂಗ್ ಕೃಷ್ಣ ಅವರನ್ನ ಯಾವ ರೀತಿ ಸಿನಿಮಾ ಇದೆ, ಏನು ಎಲ್ಲ ಓಡ್ತಾ ಇದೆ, ಯಾವ ರೀತಿ ಇದು ಆಗ್ತಾ ಇದೆ ಅಂತ. ಅಲ್ಲಿ ಕಂಪಲ್ಸರಿ ಕಂಪ್ಲೀಟ್ ಆಗಿ ಕಾಮಿಡಿ ಮಾಡ್ತಾ ಇರ್ತಾರೆ. ಯಾವ ರೀತಿ ಅಂದ್ರೆ, ನೀನ್ <clears throat> ಗಿಲ್ಲಿಗೆ ಒಂದು ಹೆಸರು ಕೊಡ್ತಾರೆ, ತರ್ಲೆ ಮಾಡಕ್ ನೀನ್ ಇದೆಯಲ್ಲ ತರ್ಲೆ ತರ, ನಿನ್ನಂತ ಇರ್ತಾರಂದ್ರೆ ನಾವು ಸುಲಭ ತುಂಬಾ ಸೇಫ್ ಆಗಿ ಬಂದಿವಿ ಅಂದ್ರೆ, ಇವ್ರು ಏನಂದ್ರೆ TRP ಯಾವ ರೀತಿ ಬರ್ತಾ ಇದೆ, ಶೋ ಯಾವ ರೀತಿ ಬರ್ತಾ ಇದೆ, ಒಳಗಡೆ ಇವಾಗ ಬರುವಾಗ ಟೈಮ್ ಎಷ್ಟಾಗಿತ್ತು, ನಮ್ಮ ಬಗ್ಗೆ ಏನಂತ ಇದ್ದಾರೆ, ಇವೆಲ್ಲನೂ ಎಂಕ್ವೈರಿ ಮಾಡ್ತಾರೆ ನಮ್ಗಿಲ್ಲಿ. ಅಣ್ಣ ಒಂದೇ ಪ್ರಶ್ನೆ, ಅಣ್ಣ ಒಂದೇ ಪ್ರಶ್ನೆ, ಅಣ್ಣ ಒಂದೇ ಪ್ರಶ್ನೆ ಅಂತ ಎಂಕ್ವೈರಿ ಮಾಡ್ತಿರ್ತಾರೆ. ಅಲ್ಲಿ ಲೈವ್ ಅಲ್ಲಿ ನೋಡಿದಾಗ ಮಿಕ್ಕಿರೋರು ಎಲ್ಲರೂ ಮಾತಾಡಲ್ಲ, ಕೇವಲ ನಮ್ಮ ಗಿಲ್ಲಿ ಮಾತ್ರ ಸ್ವಲ್ಪ ಹೆಚ್ಚಾಗಿ ಮಾತಾಡ್ತಿರ್ತಾನೆ. ಆ ಟೈಮಲ್ಲಿ ಅಂತಲ್ಲ, ಪ್ರತಿ ಟೈಮಲ್ಲಿ ಅದನ್ನೇ ಮಾತಾಡ್ತಾರೆ. ಕೆಲವ್ರಿಗೆ ಅದು ಇರಿಟೇಟಿಂಗ್ ಕೂಡ ಆಗ್ಬೋದು, ಇರಿಟೇಟಿಂಗ್ ಕೂಡ ಆಗ್ತಾ ಇದೆ. ಬಟ್ ಆ ರೀತಿ ಮಾತಾಡ್ತಾ ಇದ್ರು. ಆ ಟೈಮ್ ಬಂದಾಗ ಎಲ್ಲರೂ ಮಾತಾಡ್ತಾರೆ, ಬಟ್ ಏನು ಬಿಟ್ಕೊಡಲ್ಲ. ಫೋನ್ ಎಲ್ಲ ತುಂಬಾ ನೆನಪಾಗ್ತಾ ಇದೆ, ನೀವು ಯಾವ ರೀತಿ ಎಲ್ಲ ಇರ್ತಾರೆ ಅಂತ ಅವರಿಗೆ ಡೌಟ್ ಬರುತ್ತೆ ಅಲ್ಲಿನ ಕಂಟೆಸ್ಟೆಂಟ್ಗಳ ಮೇಲೆ. ಬಟ್ ನಮ್ಗೆ ಏನು ಗೊತ್ತಾಗಲ್ಲ, ಟೈಮು ಗೊತ್ತಾಗಲ್ಲ, ಏನು ಹೊತ್ತು ಗೊತ್ತಾಗಲ್ಲ, ಡೇಟು ಗೊತ್ತಾಗಲ್ಲ, ಏನು ಗೊತ್ತಾಗಲ್ಲ ಅಂತ ಅವರ ಒಂದು ಎಕ್ಸ್ಪೀರಿಯನ್ಸ್ನ ಅವ್ರು ಹೇಳ್ಕೊಂತಾರೆ. ಆ ಎಕ್ಸ್ಪೀರಿಯನ್ಸ್ ಹೇಳ್ಕೊಂಡ್ಮೇಲೆ ಇನ್ನು Bigg Boss ಮನೆ ಒಳಗೆ ಹೋಗ್ತಾರೆ. ಹೋದ್ಮೇಲೆ ಅವ್ರ ಸಿನಿಮಾ ಬಗ್ಗೆ ಹೇಳ್ತಾರೆ, ಬ್ರ್ಯಾಟ್ ಸಿನಿಮಾ ಯಾವ ರೀತಿ ಇದೆ, ಇದು ಫ್ಯಾಮಿಲಿ ಆಡಿಯನ್ಸ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಅಂತ. ಡಾರ್ಲಿಂಗ್ ಕೃಷ್ಣ ಗೊತ್ತಿರುತ್ತೆ, ಕ್ರಿಕೆಟ್ ತುಂಬಾ ಚೆನ್ನಾಗಿ ಆಡ್ತಾರೆ. ಆ ಕ್ರಿಕೆಟಿನ ಸ್ಟೋರಿನೇ ಇದು, ಕ್ರಿಕೆಟ್ ಜೊತೆಗೆ ಫ್ಯಾಮಿಲಿ ಜೊತೆಗೆ ಈ ಸ್ಟೋರಿ ನಡೀತಾ ಇದೆ. ಆ ಪ್ರಮೋಷನ್ ಮಾಡಕ್ ಬಂದಿದ್ವಿ, ತುಂಬಾ ಚೆನ್ನಾಗಿ ಆಡ್ತಾ ಇದೆ ಸಿನಿಮಾ ಅಂತೆಲ್ಲ ಹೇಳ್ಕೊಂತಾರೆ. ಅಣ್ಣ ಪಾರ್ಟ್ 2 ಇದ್ರೆ ಹೇಳೋಣ, ನಾನು ಬರ್ತೀನಿ ಅಂತ ನಾನಲ್ಲ ಗಿಲ್ಲಿ ಹೇಳ್ತಾರೆ. ಆ ಟೈಮಲ್ಲಿ ಪಾರ್ಟ್ 2 ಇದೆ, ಆಲ್ರೆಡಿ ಅದರ ಸ್ಟೋರಿ ಹೇಳಿದೀವಿ, ಬಟ್ ಅದು ಕೂಡ ಶೂಟಿಂಗ್ ಆಗ್ತಿದೆ, ಕನ್ಫರ್ಮ್ ಆಗಿದೆ ಅಂತ ಅಲ್ಲಿ ಹೇಳ್ತಾರೆ.
ಈ ಟೈಮಲ್ಲಿ ನಮ್ಮ ಬ್ರ್ಯಾಟ್ ಸಿನಿಮಾ ಡೈರೆಕ್ಟರ್ ಇದಾರಲ್ಲ, ಆ ಸಿನಿಮಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ಬೇಕಾಗಿತ್ತಂತೆ. ಇಲ್ಲಿ ಮಾಡಿದ್ರಂತೆ ಅಂತ ಹೇಳ್ತಾ ಇದ್ರು. ಆ ರೀತಿ ಆಗ್ತಾ ಇದ್ದು. ಇನ್ನು ಅದರಲ್ಲಿ ಒಂದು ಸಾಂಗ್ ವೈರಲ್ ಆಗ್ತಾ ಇದೆ. ಆ ಸಾಂಗ್ ಯಾರೆಲ್ಲ ರೀಲ್ಸ್ ಮಾಡಿರ ಅಂತ ಕೇಳಿದ್ರೆ ಕೆಲವು ಜನ ಕೈ ಎತ್ತಿದ್ದಾರೆ. ನಮ್ಮ ಗಿಲ್ಲಿ ಮಾತ್ರ ಅಣ್ಣ ರೀಲ್ಸ್ ಮಾಡ್ಬೇಕು ಅನ್ಕೊಂಡಿದ್ದೆ, ಅಷ್ಟರಲ್ಲೇ Bigg Boss ಫೋನ್ ಬಂದ್ಬಿಡ್ತಾಣ, ಕಟ್ ಮಾಡ್ಬಿಟ್ಟೆ ರೀಲ್ಸ್ನ ಅಂತೆಲ್ಲ ಕಾಮಿಡಿ ಚಟಾಕಿ ಹಾರಿಸ್ತಾರೆ. ಈ ಚಟಾಕಿ ಹಾರಿಸ್ ಮೇಲೆ ನಮಗೆ ಗೊತ್ತಾಗಿದ್ದು ಕನ್ಫರ್ಮ್ ಆಗಿ ನಮ್ಮ ಕಾವ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂತ. ಅವರೆಲ್ಲ ರಿಸಲ್ಟ್ ಮಾಡಿ ಕಟ್ ಮಾಡಿದ್ಮೇಲೆ ಅದು ಹೇಳ್ತಾರಲ್ಲ, ಆವಾಗ ಗೊತ್ತಾಗಿತ್ತು. ಇನ್ನು ಅದಾದ್ಮೇಲೆ ಮುಖ್ಯವಾಗಿ ನಮ್ಮ ರಾಶಿಕಾ ಮತ್ತು ಸೂರಜ್ ಅವರು ಕೂಡ ಮಾತಾಡ್ತಾರೆ. ಏನಂತಂದ್ರೆ ಅದು ಕನ್ವೆನ್ಷನ್ ಆಗಿತ್ತಲ್ಲ ಅಶ್ವಿನಿ ಗೌಡ ಅವ್ರ ಹತ್ರ, ಈ ರೀತಿ ಆಗ್ತಾ ಇತ್ತು, ಆಗಿತ್ತು, ಏನಕ್ಕಾಯ್ತು, ಯಾವಾಗ ಆಯ್ತು ಅಂತೆಲ್ಲ ಮಾತಾಡ್ತಾ ಮಾತಾಡ್ತಾ ಇರ್ತಾರೆ ಲೈವ್ ಅಲ್ಲಿ. ಇನ್ನು ಕಂಪ್ಲೀಟ್ ಆಗಿ ಲೈವ್ ಅಲ್ಲಿ ಸಿಕ್ಕಿದ್ದು ಫುಟೇಜ್ಗಳು ಏನಂದ್ರೆ ಇಷ್ಟೆಲ್ಲ. ಮಾಳೋರ್ ಬಗ್ಗೆ ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು ಅಂತ ಇವ್ರು ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಅಲ್ಲಿ ಮಾಳೋ ಬಗ್ಗೆ ತುಂಬಾ ಚೆನ್ನಾಗಿ ಜಾಸ್ತಿ ಜಾಸ್ತಿ ಮಾತಾಡ್ತಾ ಇರ್ತಾರೆ. ಏನಂತಂದ್ರೆ ಈ ರೀತಿ ಅನ್ಕೊಂಡಿರ್ಲಿಲ್ಲ, ಈ ರೀತಿ ಮಾತಾಡ್ತಾ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ನೀವು ಯಾವ ಕಾರಣಕ್ಕೆ ಈ ರೀತಿ ಮಾತಾಡ್ದ ಅಂತೆಲ್ಲ ತುಂಬಾ ಫನ್ ಆಗಿ ನೋಡ್ತಾ ಇರುತ್ತೆ. ಇನ್ನೊಂದು ಎಕ್ಸಾಂಪಲ್ ಏನಂದ್ರೆ ಕಾವ್ಯ ಅವರು ತುಂಬಾ ಹ್ಯಾಪಿ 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 ಆಗಿದ್ರು ಆ ಟೈಮಲ್ಲಿ, ಅವ್ರು ಬಂದ್ರೆ ಟೈಮಲ್ಲಿ ಅನೌನ್ಸ್ಮೆಂಟ್ ಆದ್ಮೇಲೆ ಅಂತ. ಅದೇ ಬ್ರ್ಯಾಟ್ ಸಿನಿಮಾ ಬಂದು ಹೋದ್ಮೇಲೆ ಇವ್ರು ಕಾನ್ವೇಷನ್ ಯಾರಂತಂದ್ರೆ ಕೆಲವು ಮಕ್ಕಳು ಸಪ್ಪೆ ಹಾಕೊಂಡು ಕೂತ್ಕೊಂಡಿದ್ವು. ನಮ್ಮ ರಿಷಾ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ಅಶ್ವಿನಿ ಗೌಡ ಆಗಿರ್ಬೋದು, ಹೊರಗಡೆ ತುಂಬಾ ಸಪ್ಪೆ ಮುಖದಿಂದ ಕೂತ್ಕೊಂಡಿದ್ರು. ಈ ರೀತಿ ಆಗ್ತಾ ಇತ್ತು ಲೈವ್ ಅಲ್ಲಿ. ಇನ್ನು ಅದಾದ್ಮೇಲೆ ನಮ್ಮ ಅಭಿಷೇಕ್ ಅವರು, ರಿಷಾ ಅವರು, ಸೂರಜ್ ಅವರು, ಚಂದ್ರ ಅವರು, ಇವರೆಲ್ಲ ಇದನ್ನ ಹೇಳ್ದಲ್ಲ ನಾನು ಚರ್ಚೆ ಮಾಡ್ತಾರಂತ. ಇದೇ ಟೈಮಲ್ಲಿ ಚರ್ಚೆ ಮಾಡ್ಬೇಕಾದ್ರೆ ನಮ್ಮ ಧನುಷ್ ಅವ್ರು ಹೇಳ್ತಾರೆ ಏನಂತಂದ್ರೆ, ಅವ್ನು ತ್ಯಾಗ ಮಾಡಿದಕ್ಕೂ ವೇಸ್ಟ್ ಆಗ್ಲಿಲ್ಲ, ಕರೆಕ್ಟಾಗಿ ಸೆಟ್ ಆಯ್ತು. ಅಂದ್ರೆ ನೋಡಿ, ಈ ಒಂದು ತ್ಯಾಗದಿಂದ ಈ ವೀಕು ಸೇವ್ ಆದ್ರು, ನೆಕ್ಸ್ಟ್ ವೀಕು ಸೇವ್ ಆಗ್ತಾರೆ, 2 ವೀಕ್ ಸೇವ್ ಆಗ್ತಾರೆ ಕಾವ್ಯ ಅವರು ಅಂತ ಕಾವ್ಯ ಫ್ಯಾನ್ಸ್ ಕೂಡ ಕಮೆಂಟ್ ಮಾಡ್ತಾರೆ. ಸಾರಿ, ಕಾವ್ಯ ಫ್ಯಾನ್ಸ್ ಅಂದ್ರೆ ಗಿಲ್ಲಿ ಫ್ಯಾನ್ಸ್ ಎಲ್ಲ ಕಮೆಂಟ್ ಮಾಡ್ತಾರೆ. ಲೈವ್ ಅಲ್ಲಿ ನಡೆದಿತ್ತು ಇದು. ಕೆಲವ್ರಿಗಂತೂ ಹೊಟ್ಟೆ ಉರ್ಸ್ತಾ ಇದ್ದ ಗಿಲ್ಲಿ. ಅಂದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಒಳ್ಳೆ ಒಳ್ಳೆ ಮೂವ್ಮೆಂಟ್ ಟೈಮಲ್ಲಿ ಲೈವ್ ಎಲ್ಲ ಮ್ಯೂಟ್ ಮಾಡ್ಬಿಡ್ತಾನೆ. ಆ ಮ್ಯೂಟ್ ಮಾಡಿದಾಗ ಏನ್ ಮಾಡ್ತಾರೆ ಅಂತ ಗೊತ್ತೇನಾಗಲ್ಲ. ಅಲ್ಲೇ ಸ್ವಲ್ಪ ಕಟ್ ಮಾಡ್ಕೊಂಡು ಅದನ್ನ ತೊಡ್ಕೊಂಡು ಈ ಇನ್ಫಾರ್ಮೇಶನ್ ತಗೊಳಕ್ಕೆ ತುಂಬಾ ಕಷ್ಟ ಆಗುತ್ತೆ. ಬಟ್ ಒಂದು ಕ್ಲಿಪ್ ಸಿಕ್ಕಿದೆ, ಅದನ್ನ ಹೇಳ್ದಲ್ಲ, ನಮಗೆ ಕಿಚನ್ ಕೊಟ್ಬಿಡಿ ನಾವು ಅಡುಗೆ ಮಾಡ್ತೀವಿ ಅಂತ ಸ್ಪಂದನೆ ಹೇಳ್ದಲ್ಲ, ಆ ಕ್ಲಿಪ್ ಮಾತ್ರ ಸಿಕ್ತು. ನಮ್ಮ ಧನುಷ್ ಹೇಳಿದ್ ಮಾತ್ರ ಸಿಕ್ತು. ಇಲ್ಲಿ ತುಂಬಾ ಕನ್ವರ್ಷನ್ ಆಗಿದ್ದು ಸುಧೀರ್ ಅವರು, ಅಶ್ವಿನಿ ಗೌಡ, ನಮ್ಮ ಸೂರಜ್ ಅವರು ತುಂಬಾ ಕನ್ವರ್ಷನ್ ಮಾಡ್ತು. ಒಂದಂತೂ ಅಬ್ಸಲ್ಯೂಟ್ಲಿ ಕರೆಕ್ಟು, ನಮ್ಮ ಸೂರಜ್ ಅವರು ಬದಲಾಗಿದ್ದಾರೆ, ಬದಲಾಗ್ಲಿ, ಇದೇ ರೀತಿ ಆಟ ಆಡ್ಲಿ ಅಂತೆಲ್ಲ ಬಯಸೋಣ. ಮಿಡ್ ನೈಟ್ ಅಲ್ಲಿ ನಡೆದಿದ್ದು ಇದು. ತುಂಬಾ ತೋರ್ಸೋದಿರುತ್ತೆ, ಬಟ್ ನಮ್ಗೆಲ್ಲ ತೋರ್ಸಲ್ಲ Bigg Boss. ಎಷ್ಟೋ ಅಷ್ಟೋ ಇಷ್ಟನ ಕ್ಲೂ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಇವತ್ತು ಕ್ಯಾಪ್ಟನ್ ಯಾರಾಗಿದೆ ಅಂತ ಒಂದು ಅಪ್ಡೇಟ್ ಅಂತ ಸಿಕ್ತು, ನಮ್ಮ ಕಾವ್ಯ ಆಗಿದ್ದಾರೆ ಅಂತ ಲೈವ್ ಅಲ್ಲಿ ನನಗೆ ಸಿಕ್ಕಿದ್ದು ಅಪ್ಡೇಟ್. ಹೇಳ್ದಲ್ಲ ರೀಸನ್ಸ್, ನಾವು ಸ್ಪಂದನ ಅವ್ರು ಹೇಳ್ತಾರೆ, ಧನುಷ್ ಅವ್ರು ಹೇಳ್ತಾರೆ ಕ್ಯಾಪ್ಟನ್ ಆಗಿದ್ದವ್ರೆ ಅಂತ, ಸ್ಯಾಕ್ರಿಫೈಸ್ ಮಾಡಿದಕ್ಕೆ ಗಿಲ್ಲಿ ಅಂತ. ಈ ರೀತಿಯಾಗಿ ಮಿಡ್ ನೈಟ್ ಎಲ್ಲ ನಡೆದಿತ್ತು, ಮಾತಾಡಿತ್ತು. ಸೂರಜ್ ಅವರು ಮತ್ತೆ ನಮ್ಮ ರಾಸಿಕ್ ಅವ್ರು ಮಾತಾಡಿದ್ರು, ಬಟ್ ಮ್ಯೂಟ್ ಮಾಡಿದ್ರು ಆ ಟೈಮಲ್ಲಿ. ಅವ್ರ ಬಗ್ಗೆ ತುಂಬಾ ಕಾನ್ವರ್ಸೇಷನ್ ಮಾಡ್ತಾ ಇದ್ರು, ಯಾವ ಕಾರಣಕ್ಕಂತ ಅದು ಗೊತ್ತಿಲ್ಲ. ನೋಡೋಣ, ಇನ್ನು ಟ್ರೈ ಮಾಡ್ತೀನಿ ಅಪ್ಡೇಟ್ ಕೊಡೋಕೆ ಬೇಗ ಬೇಗ ನಿಮಗೆ. ವಿಡಿಯೋ ಯಾರಾದ್ರೂ ಚೆನ್ನಾಗಿ ನೋಡ್ತಾ ಇದ್ರೆ ಹೊಸದಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್.